ಬಟ್ಟೆ ಬಿಚ್ಚಾಕಿರವ ಹ್ಮ್ ಎಷ್ಟ್ ನೋಡ್ದೆ ಇಲ್ಲಿವರ್ಗು ಆರು ಆರು ಯಾರ್ಯ ಬಾಬಾ ಎಲ್ಲ ಹಾ ಯಾರ ಬಾಬು ಫೋಟೋ ಕೊಡೋ ಯಾರು ಯಾರ್ ಕಳ್ಸೋದಾವೆಲ್ಲ ನಿಂಗೆ ಥೂ ಪೋಲಿನಪ್ಪಾ ನೀನು ಆತರ ಎಲ್ಲಾ ಫಿಲಂ ನೋಡ್ಬಾರ್ದು ನೀವಾರು ಹಾ ನೀವಾರು

ಇಲ್ಲ ನಮ್ಗೇನಿಲ್ಲ ನಮ್ಮ ಅಣ್ಣನ ಮಗು ಒಬ್ ಗಾಯ್ ಅಷ್ಟೇ ಏನು ಪೋಲಿಯೋ ಹೌದಾ ಪೋಲಿಯೋ ಪೋಲಿಯೋ ಅಂತ ಪೋಲಿಯೋ ಆಗ್ತಿರಲ್ಲ ಅಂತ ಅದು ನಮ್ಮ ಅಣ್ಣನ ಮಗು ಒಬ್ಬ ಗಾಯ ಅಲ್ಲ ಸಿಕ್ಸ್ ಪಿಲರ್ ನೋಡ್ಕೊಂಡ್ ಕುಂತಿದೀರ ನೀನ್ ಅರ್ಧ ರಾತ್ರಿಗೆ ಆಲೆ ಎಷ್ಟು ಟೈಮ್ ಹೇಳೋ ಅಣ್ಣಂದ್ವರೆ ಹಾ ಏನ್ ಕಿಷ್ಟತಕ್ ನೋಡದ್ ನೀನ್ ಯಾವಾಗ್ಲೂ ಫೋಟೋಗಳ್ ಅವನ ಹಾ ಉಚಿ ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ ಅಲ್ಲ ಅಂತ ನೋಡ್ತೀನಿ ಕಟ್ಟೆ ಬೇರೆ ಐತೆ ಹಾ ಎಲ್ಲಿ ಅಲ್ಲಿ ನಮ್ಮ ಅಲ್ಲ್ಯಾಕ್ ಹೋಗ್ತೀಯ ನೋಡಕ್ಕೆ ಬಾತ್ರೂಮ್ ಓಹೋ ಬಾತ್ರೂಮ್ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ ಹಾ ನೋ ಬ್ಯಾ ಕಾಣಲ್ಲ ನಂಗೆ ಬೆಳಿಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ ಇದು ನೆರಳಿರ್ತೈತಿ ಆಮೇಲೆ ಕಣ್ಣುಡ್ಕ ಹ್ಮ್ ಹ್ಮ್

மதப்பிரதேச நாகஜன டமார் ஏய் மதுவே ஆகிட்டலப்பா நீங்க ஹ்ம் ஹ்ம் நோ இது சாபே ஏன் சாபே ஆச்சகரே ஒப்பந்தம் ஏகே மக்களோ மதிய கொண்டு மக்களோ மதியக்கு வந்திறது அதுக்கு என்ன சம்பந்தம் மனைக்கட் சூக்கு ஹ்ம் ஆமேலே இது என்ன புளியமா தரடாكو ஹ்ம் ஹ்ம் నింకు ఎల్లు కల్సుకోగలరు నిను? ಇಲ್ಲ. మనే. ఏన్ మనే? ఊట. ఆ. నిద్దే. ఆ. మనే. ఆ. ఊట. ఆ. నిద్దే. అస్తే. ఆ. ఫైనాన్స్ బిట్టిదియలా దుడ్డకి మనే కడుసూ. ఓ. ఓయ్ తిక్కనో మటన్ మో హ చీటీ హ హ నవలే దేవస్థానం హ మక్కులు ఫీజు ఫీజు హ హ అల 80 40 లక్ష 50 లక్ష అష్ట అష్టొంద దుడ్డు సా ఖర్చు మార్ట్ ఆంపేన స్విట్రది హెళిరే హ్ సุมిత్ర తాండో సల్తాన్ చెట్టు కొండండి యాకే మన్న గాత ఎన్ ఏనైతు అర్థం ఆగ్గిలే కరెక్ట్ గా అర్థం ಅರ್ಥ ಆಗೋದು ಬೇಡ ಅದು ಯಾರಿಗೂ ಅದನ್ನ ಅದನ್ನ ಮಾಡೋದು ಬೇಡ ನನ್ ಪ್ರಕಾರ ನೀನ್ ಹೇಳ್ತಿರೋದ್ ನೋಡಿದ್ರೆ ಮನೆಗಿರೋದ್ ಏನೋ ಮಾರ್ಬಿಟ್ಟು ಫೈನಾನ್ಸ್ ಮಾರಕ್ ಹೋಗಿದ್ಯ ಅದ್ರಾಗ ಲಾಸ್ ಆಗಿರಂಗ್ ಐತಲ್ವಾ ನೀನು ಎಲ್ಲ ನನ್ನಂಗೇನೆ ಮನೆಗಿರೋ ದುಡ್ಡು ಒಡವೆನೋ ತಾಂಡ ಗಡ ಇಕ್ಬಿಟ್ಟಿ ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ ಎಲ್ಲಾರು ದುಡಿತಾರ್ ನಾನು ದುಡದ್ ಬಿಡೋಣ ಅಂತ.

ಕೆಲಸ ಕಾರ್ಯಕ್ಕುವರು ಕುಡಿದು ಕುಡ್ದು ಮನೆ ತಗೊಂಡ್ ಕುಡ್ದು ಮತ್ ಎಂಡ್ ಬೀದಾಟ ಹೋಗೋರು ಈಗ ಎಲ್ಲ ಸಾಯಂಕಾಲದಾಗೆ ಒಂದು ಅಮ್ಮ ಎಲ್ಲಿ ಏನಂತ ಏನೋ ನಮ್ಮ ಅವ ಈಗ ಗೇರಿಗೆ ಮಾಡಕಂತ ದುಡ್ ಇಲ್ಲ ಅಂತಿಸ್ಕೊಂಡಿದ್ರು ಅಥವಾ ಮಗಳು ಮದುವೆ ಮಾಡಬೇಕು ಅಂತ ಇಸ್ಕೊಂಡ್ ಬಂದಿದ್ರ ಹೊರಗೆ ಬಿಡೋಣ ನೋಡೋ ಒಂದು ಕಿತ್ಕೊಂಡ್ ಹೋಗುವಂತ ಅಂತ ಅವಾಗ ಏನಂದ್ ನೀವು बुಡವ ಐದು ಅಂತ ಹ್ಮ್ ಅವಾಗ ನೀವು ಹೊಟ್ಟೆಗೆ ಬೆಂಕಿ ಹಾಕಿದಾಗ ಆಗ್ಬಿಡಿತಲ್ವಾ ತುಳ್ದ್ಬಿಟ್ಟು ಬರೋಣ ಅಂತ ಚಾಕ್ಕಿ ತೋದಾನು ಅಂತಂಗಾಗಿ

పిర్ cover leur moore పిర్ఠస్ అందాల చిటకులంగర్స్మ సిటక్లం తభా వార్ఠస్తా య్థును DM gosto చ్పళంతా ಇನ್ನು 30000. ಒಟ್ಟಾರೆ 30000 ಖರ್ಚು ಆಯ್ತಾ? ಹಾ. 30 60 ಎಲ್ಲ ಒಂದು 1 ಲಕ್ಷದ ತರ આવಕ್ಕೆತೆ. ಇವತ್ತು ಆಂಗ್ ಹೋಗಿ ತೋರಿಸಿಕೊಂಡು ಹಾ. ತೆಗೀರಿ. ಹಾ. ನಮ್ದು ಹೇಳಿದ ತರ ನೀನು ಬರಿ ಎಲ್ಲಾ ಹಿಂಗೆ ಲಾಸ್ ನೀನು? ಯಾಕ್ ಕಾರು? ನಾನು ಅಲ್ಲ ನಮ್ಮ ಹುಡುಗ ಆ ಆಯ್ತು ಏನ್ cotisation ಬಂದಾಯ್ತು ಅದೇ ಒಂದ್ ಲಕ್ಷ ಕಟ್ಟಿ ಹಾ ಆ ಕಂಪನಿ ಅಂತ ಒಂದು ಯಾಕೆ ಅಂತ ಇದೆಲ್ಲ ನಾನು ನನಗೆ ಅತ ಬೇಜಾರಾಯ್ತು ಬೆಳಗಿನ ಜಾವ ಎಲ್ಲ ಕೋಲ್ ಕೊಡ್ೋರು ಅಷ್ಟೇ ದುಡ್ಡು ಇಲ್ಲ ಈ ಕಡೆ ಒಡವೆನೂ ಇಲ್ಲ ಹ್ಮ್ ಹೆಂಗಣ ಮತ್ತೀಗ ಹಿಂಗಾದ್ರೆ ನೀನ್ ಒಡವೆಲ್ಲ ಅಡ್ಯಾಕ್ ಫೈನಾನ್ಸ್ ಯಾಕಣೆ ಮಾಡಾಕ ಹೋಗಿದ್ದೆ ಎಲ್ಲ ಮಾಡ್ತೀನಿ ಹಾ ಥ ಹಾ గస్ట్ ఫస్ట్ హింగింగ్ మనగ మక్లి కొట్రీ ఇవ్వగ మదేనో అది ఆస్పత్రి అడమిట్ మళ్ళు ఏర్ ముఖాత్ర గొప్ప ఇవ్ లాస్ట్ బేస్కండ్రీ అది ಲಾಸ್ಟ್ ಗೆ ಅಂದ್ರೆ ನಿಂತವ ನಂತವ ಎಲ್ಲಾ ತವರು ಮಾಡಿ ಆಗಿ ಲಾಸ್ಟ್ ಗೆ ಬಂದು ಇಸ್ಕೊಂಡು ನಾ ನೋ ಮೊದ್ಲು ಅಲ್ಲೇ ಇಸ್ಕೊಂಡು ಹೋಗ್ತಾರೆ ಬಂದವ್ರು ಒಂತವಲ್ಲ ಅಲ್ಲೇದ ನಿಂತ ಇಸ್ಕೊಂಡು ನನಗ್ ಕೊಡೋದು ನನ್ ಇಸ್ಕೊಂಡ್ ಕೊಡೋದು ನಂತವ್ ನನಗೆ ಇಸ್ಕೊಂಡ್ ಕೊಟ್ಟು ಲಾಸ್ಟ್ ನನ್ನ ಇಸ್ಕೊಂಡ್ ಕೊಟ್ಟು ನಾನು ಹೋಗೋದ್ರೆ ಅಲ್ಲಿ ನಾನು ನೂರ ಒಂದೇನು ಹ್ಮ್

ಯಾರ ಬಾಬಾ ಎಲ್ಲ ಹಾ ಯಾರ ಬಾಬು ಫೋಟೋ ಕೊಡೋ ಯಾರ್ ಕಳ್ಸೋದಾವೆಲ್ಲಾ ನಿಂಗೆ ಥು ಪೋಲಿನಪ್ಪಾ ನೀನು ಆತರ ಎಲ್ಲ ಫಿಲಂ ನೋಡ್ಬಾರ್ದು ನೀವೂ ಹಾ ಹೋಗು ಥು ನೀನ್ ಪೋಲಿ ಅಂದ್ರೆ ಪೋಲಿ ನೀನು ಸುಮ್ನೆ ನೋಡಕ್ ಬೆಳೆಯೋತ್ ಮಾತ್ರ ಹಂಗೇನ್ ದೊಡ್ಡ ಇವ್ನಂಗ ಓಡಾಡ್ತೀಯ ರಾತ್ರಿ ಹೊತ್ತ ಪೋಲಿ ಫಿಲಂ ಎಲ್ಲ ಹಾಕೊಂಡ್ ನೋಡ್ತೀಯ ಥೂ ಕಳ್ಳ ನಾವು ಸಾಗೆ ಇಲ್ಲ ಕೋಳಿನ ಆ ಕೋಳಿ ಇಲ್ಲ ಕೋಳಿ ಯಾಕೆ ನೀವು ನಮ್ಗೇನಿಲ್ಲ ನಮ್ಮ ಅಣ್ಣನ ಮಗು ಒಬ್ಬ ಅಷ್ಟೇ ಏನು ಕೋಳಿ ಹೌದಾ ಹ್ಮ್ ಪೋಲಿ ಪೋಲಿಯೋ ಅಂತ ಪೋಲಿಯೋ ಆಗ್ತಾರಲ್ಲ ಅಂತ ಅದ ನಮ್ ಅಣ್ಣ ಮಗು ಒಬ್ಬ ಐತಿ ಅಲ್ಲ ಸಿಕ್ಸ್ ಪಿಲರ್ ನೋಡ್ಕೊಂಡ್ ಕುಂತಿದೀರ ನೀನ್ ಅರ್ಧ ರಾತ್ರಿಗೆ ಆಲೆ ಎಷ್ಟು ಟೈಮ್ ಹೇಳು ಹನ್ನೊಂದು ವರೆ ಹಾ ಏನ್ ಕಿಷ್ಟತಕ್ಕ ನೋಡೋದ್ ನೀನ್ ಯಾವಾಗ್ಲೂ ಫೋಟೋಗಳ್ ಅವನ ಹ್ಮ್ ಹಾಕ್ ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ ಅಲ್ಲೊಂತ ನೋಡ್ತೀನಿ ಕಟ್ಟೆ ಬೇರೆ ಐತೆ ಹ್ಮ್ ಎಲ್ಲಿ ಅಲ್ಲಿ ನಮ್ಮ ನಮ್ಮಲ್ಲಿ

ಏನ್ ಕಾತಾರಾ ಬಡಕಡನ್ ನೀನು ಅಲ್ಲಿ ಹ್ಮ್ ಒಬ್ನೆ ಹೋಗ್ತೀವಿ ಒಟ್ಟಂಗ್ ನೋಡಕ್ಕೆ ಹ್ಮ್ ಯಾರ್ನೂ ಕರ್ಕೊಂಡ್ ಹೋಗಲ್ಲಾ ಇಷ್ಟೊತ್ತಾಗ ನೋಡ್ತಿಲ್ಲ ಮನೆಗೆ ಯಾರೂ ನೋಡಲ್ಲ ಬೈಯಲ್ವಾ ಹ್ಮ್ ಇದು ತಲ್ಮಟ್ಟೆ ಮರ ತಲೆಮಟ್ಟೆ ಮರಕೊಂಡು ಬೆಸಿಗ್ ಗುಬ್ರಾ ಹಾಕೊಂಡ್ ಬಿಡ್ತೀಯಾ ಈ ಟೆನ್ಶನ್ ಆಗ್ಬಿಟ್ರೆ ಏನ್ ಮಾಡ್ತೀಯ

ఏం చాపే ఆచాగరే వప్పారు ఎకే మక్క్లు మధీగు పొండిడి మక్లు మధీగు పొండిడి అదికు యం సమందా